ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್.
ತೆಂಗಿನ ಮರ ಹತ್ತುವ ಕೆಲಸ ಬಹಳ ಅಪಾಯಕಾರಿ. ತೆಂಗಿನ ತೋಟ ಇದ್ರೂ ಕಾರ್ಮಿಕರ ಕೊರತೆ ಇದೆ. ಈಗ ಕಾಯಿ ಕೀಳಲು ಸಾಕಷ್ಟು ಮೆಷಿನ್ ಬಳಕೆಯಲ್ಲಿದ್ರೂ ಅವುಗಳ ಖರೀದಿ ದುಬಾರಿಯಾಗಿದೆ. ಹೀಗಾಗಿ ಕಾರ್ಮಿಕರಿಲ್ಲದೆ ತೋಟ ಮಾಡುವವರು ಪರದಾಡಿದ್ದು ಉಂಟು. ಇನ್ನು ಕಾರ್ಮಿಕರನ್ನ ಉತ್ತೇಜಿಸಲು ಸರ್ಕಾರದ ವತಿಯಿಂದ ತೆಂಗಿನಕಾಯಿ ಕೀಳುವವರಿಗೆಂದೇ ವಿಮಾ ಯೋಜನೆಯನ್ನ ಮಾಡಲಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನವರಿಗೆ ತಿಳಿದಿರೋದಿಲ್ಲ. ಅದನ್ನ ಪಡೆಯಲು ಮಾಡಬೇಕಾಗಿರೋದು ಏನು ಅನ್ನೋದ್ರ ಮಾಹಿತಿ ಇಲ್ಲಿದೆ.
ತೆಂಗಿನ ಮರ ಹತ್ತುವ ಕಾಯಕ ಬಹಳ ಅಪಾಯಕಾರಿಯಾದದ್ದು. ಹೀಗಾಗಿ ಸಾಕಷ್ಟು ತೆಂಗಿನ ತೋಟಗಳಿದ್ರೂ ತೆಂಗಿನಕಾಯಿ ಕೀಳಲು ಮಾತ್ರ ಕಾರ್ಮಿಕರು ಲಭಿಸೋದು ದುಸ್ತರ. ಸರ್ಕಾರದ ವತಿಯಿಂದ ತೆಂಗಿನಕಾಯಿ ಕೀಳುವವರಿಗೆಂದೇ ಐದು ಲಕ್ಷ ರೂಪಾಯಿವರೆಗೂ ವಿಮಾ ಯೋಜನೆ ಮಾಡಿದೆ. ತೆಂಗಿನ ಮರ ಹತ್ತುವ ಕೆಲಸದಲ್ಲಿ ತೊಡಗಿಸಿಕೊಂಡಿರುವ ಹದಿನೈದರಿಂದ ಅರವತ್ತೈದು ವರ್ಷ ವಯಸ್ಸಿನವರಿಗೆ ವಿಮೆ ಸೌಲಭ್ಯ ಜಾರಿಯಿದೆ. ತೆಂಗು ಅಭಿವೃದ್ಧಿ ಮಂಡಳಿಯು ಕೇರಾ ಸುರಕ್ಷಾ ವಿಮಾ ಯೋಜನೆ ಜಾರಿ ಮಾಡಿದ್ದು, ತೆಂಗಿನಕಾಯಿ ಕೊಯ್ಯುವವರಿಗೆ ನೆರವಾಗಲಿದೆ. ಇದು ವೈಯಕ್ತಿಕ ಅಪಘಾತ ವಿಮಾ ಯೋಜನೆಯಾಗಿದೆ. ಕಾಯಿ ಎಳನೀರು ಕೊಯ್ಯುವವರ ಸುರಕ್ಷತಾ ದೃಷ್ಟಿಯಿಂದ ಯೋಜನೆ ಅನುಷ್ಠಾನಗೊಳಿಸಲಾಗಿದೆ. ಗೊನೆಗಾರರಿಗೆ ಏನೇ ಅಪಘಾತ ಸಂಭವಿಸಿದ್ರೂ ವಿಮೆ ಸೌಲಭ್ಯ ಪಡೆದುಕೊಳ್ಳಬಹುದು. ಮರದಿಂದ ಕಾಯಿ ಕೀಳುವ ಸಂದರ್ಭದಲ್ಲಿ ಬಿದ್ದು ಮೃತಪಟ್ಟರೆ ಏಳು ಲಕ್ಷ, ಅಂಗವಿಕಲರಾದರೆ ಮೂರುವರೆ ಲಕ್ಷ, ಆಸ್ಪತ್ರೆ ವೆಚ್ಚ ಎರಡು ಲಕ್ಷ ಪರಿಹಾರ ನೀಡಲಾಗುತ್ತೆ. ವಿಮೆ ಪಡೆಯುವುದಕ್ಕೆ ವಾರ್ಷಿಕವಾಗಿ ಒಂಬೈನೂರ ಐವತ್ತಾರು ರೂಪಾಯಿ ಪಾವತಿಸಬೇಕಿದ್ದು, ಅದರಲ್ಲಿ ತೆಂಗು ಅಭಿವೃದ್ಧಿ ಮಂಡಳಿ ಏಳ್ನೂರ ಹದಿನೇಳು ರೂಪಾಯಿ ನೀಡಿದ್ರೆ ರೈತರು ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಪಾವತಿಸಬೇಕು. ಜಿಲ್ಲೆಯಲ್ಲಿ ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಐನೂರ ಏಳು ಹೆಕ್ಟೇರ್ ಪ್ರದೇಶದಲ್ಲಿ ತೆಂಗು ಬೆಳೀತಾ ಇದ್ದು, ರೈತರು ವಿಮೆ ಸೌಲಭ್ಯ ಪಡೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗೆ W W W dot coconut dot board dot G O V dot in ಅಥವಾ ತೋಟಗಾರಿಕಾ ಇಲಾಖೆ ಸಂಪರ್ಕಿಸುವಂತೆ ಮಾಹಿತಿ ಹಂಚಿಕೊಂಡಿದೆ. ಭಾರತದ Coconut Development Board New India Insurance ಜೊತೆ ಸಹಭಾಗಿತ್ವದಲ್ಲಿ ಕೇರಾ ಸುರಕ್ಷಾ ವಿಮೆ ಯೋಜನೆಯನ್ನ ಜಾರಿಗೆ ತಂದಿದೆ. ಇದರಲ್ಲಿ ಐದು ಲಕ್ಷ ರೂಪಾಯಿವರೆಗಿನ ವಿಮೆ ಮತ್ತು ಒಂದು ಲಕ್ಷದವರೆಗಿನ ಆಸ್ಪತ್ರೆ ಚಿಕಿತ್ಸೆಯ ವೆಚ್ಚ ಒಳಗೊಂಡಿದೆ. ತೆಂಗಿನ ಮರ ಹತ್ತುವ ಕೆಲಸದಲ್ಲಿ ತೊಡಗಿಕೊಂಡಿರುವ ಹದಿನೈದರಿಂದ ಅರವತ್ತೈದು ವರ್ಷ ವಯಸ್ಸಿನವರೆಗೂ ವಿಮೆ ಪಡೆಯಲು ಅರ್ಹರಾಗಿರುತ್ತಾರೆ. ತೆಂಗಿನ ಮರವನ್ನ ಕಲ್ಪವೃಕ್ಷ ಎಂದೇ ಕರೆಯಲಾಗುತ್ತೆ. ನನ್ನನ್ನ ಏಳು ವರ್ಷ ಕಾಪಾಡು, ನಾನು ನಿನ್ನನ್ನ ಎಪ್ಪತ್ತು ವರ್ಷದವರೆಗೂ ಸಾಕ್ತೀನಿ ಅಂತ ತೆಂಗಿನ ಮರ ಹೇಳುತ್ತೆ ಅಂತ ಹಿರಿಯರು ಹೇಳ್ತಾ ಇದ್ದ ಮಾತಿನಲ್ಲಿ ಖಂಡಿತವಾಗ್ಲೂ ಸತ್ಯ ಇದೆ. ತೆಂಗಿನ ಮರದ ಪ್ರತಿಯೊಂದು ಭಾಗಗಳು ಉಪಯೋಗಿಸುವಂತಹದ್ದೇ ಆಗಿದ್ದು, ಅದರಲ್ಲಿ ಬಿಸಾಡುವಂತಹ ತ್ಯಾಜ್ಯಗಳೇ ಇಲ್ಲ.
ಅಡುಗೆ, ಅಲಂಕಾರ, ಕೂದಲು, ಚರ್ಮದ ಆರೈಕೆ ಎಲ್ಲದಕ್ಕೂ ತೆಂಗು ಎತ್ತಿದ ಕೈ. ಅದರ ಗರಿಗಳು, ಕಡ್ಡಿಗಳು, ಎಳನೀರು, ತೆಂಗಿನಕಾಯಿ ಸಿಪ್ಪೆ, ಚಿಪ್ಪು, ಅಬ್ಬ ಎಲ್ಲದರಲ್ಲೂ ಉಪಯೋಗ ಇದೆ. ಹೀಗೆ ಯಾವುದೇ ತ್ಯಾಜ್ಯವಿಲ್ಲದ ಕಾಯಿ ಇದು. ಅಂದ್ರೆ ಅದರಲ್ಲಿ ಬಳಕೆಯಾಗದೆ ಕೊನೆಗೊಳ್ಳುವ ಯಾವುದೇ ಭಾಗವಿಲ್ಲ. ಕೊಬ್ಬರಿ ದರ ಏರಿಳಿತದ ನಡುವೆಯೇ ಕೇಂದ್ರ ಸರ್ಕಾರ ತೆಂಗು ಬೆಳೆಗಾರರಿಗೆ ಸಿಹಿ ಸುದ್ದಿ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅನ್ವಯವಾಗುವಂತೆ ಪ್ರತಿ ಕ್ವಿಂಟಾಲ್ ಉಂಡೆ ಕೊಬ್ಬರಿಗೆ ಹನ್ನೆರಡು ಸಾವಿರದ ನೂರು ರೂಪಾಯಿ ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿಪಡಿಸಿದೆ. ಕೇಂದ್ರ ಸಚಿವ ಸಂಪುಟ ಕೊಬ್ಬರಿಗೆ ಕನಿಷ್ಠ ಬೆಂಬಲ ಹೆಚ್ಚಿಸುವುದಕ್ಕೆ ಅನುಮೋದನೆಯನ್ನು ನೀಡಿದೆ. ಈಗ ಕೊಬ್ಬರಿಗೆ ಉತ್ತಮ ಬೆಲೆ ಇದ್ರೂ ಬೆಲೆ ಕುಸಿತದ ಸಂದರ್ಭದಲ್ಲಿ ಬೆಳೆಗಾರರಿಗೆ ಸಹಾಯವಾಗಲಿದೆ.
ಮರದಿಂದ ಬಿದ್ದು ಕೈಕಾಲು ಮುರಿದು ಹೋದರೆ ಎರಡು ಲಕ್ಷ ಐವತ್ತು ಸಾವಿರ ಸಿಗುತ್ತದೆ. ಮರಣ ಹೊಂದಿದಲ್ಲಿ ಐದು ಲಕ್ಷ ರೂಪಾಯಿ ಸಿಗುತ್ತದೆ. ಇದರ ಅರ್ಜಿ ತೋಟಗಾರಿಕಾ ಇಲಾಖೆಯಲ್ಲಿ ಸಿಗುತ್ತದೆ. ಯಾರಾದರೂ ಇದ್ದರೆ ಮಾಹಿತಿ ತಿಳಿಸಿರಿ. ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.